Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಪ್ರಚಾರದ ಅಬ್ಬರ ಜೋರಾಗಿದೆ. ರಾಜ್ಯ ಸರ್ಕಾರ ತಮ್ಮ 5 ಗ್ಯಾರಂಟಿಗಳ ಮೂಲಕ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸದಲ್ಲಿ ಕೂಡ ಇದೆ. ಈ ನಡುವೆ ಏನು ರಾಜ್ಯ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ 5 ಗ್ಯಾರಂಟಿ ಯೋಜನೆಗಳಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಶಕ್ತಿ ಯೋಜನೆಯ ಇಂದಾಗಿ ಸಾಕಷ್ಟು ಮಹಿಳೆಯರಿಗೆ ಅನುಕೂಲ ಆಗ್ತಿದೆ ಅಂತಕ್ಕಂಥ ಚರ್ಚೆಯ ನಡುವೆ ನಿನ್ನೆ ಸಿಎಂ ಅವರು ಹಾಸನಕ್ಕೆ ಭೇಟಿ ನೀಡಿದಾಗ ಹಾಸನದ ವಿದ್ಯಾರ್ಥಿನಿಯೊಬ್ಬರು ಸಿಎಂ ಅವರಿಗೆ ತಾವು ಪ್ರಯಾಣ ಮಾಡಿದಂತ ಫ್ರೀ ಟಿಕೆಟ್ ನಿಂದ ಒಂದು ಮಾಲೆಯನ್ನ ಮಾಡಿ ಅವ್ರಿಗೆ ಹಾಕುವ ಮೂಲಕ ಗಮನ ಸೆಳೆದಿದ್ದಾರೆ. ಈಗ ನಮ್ಮ ಜೊತೆಗೆ ಅರಸೀಕೆರೆಯ Jayashree ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಇದರಿಂದ ಯಾವ ರೀತಿ ಅವರಿಗೆ ಅನುಕೂಲ ಆಯ್ತು ಮತ್ತೆ ಅವರು ಸಿಎಂ ಅವ್ರಿಗೆ ಏನೋ ಆ ಟಿಕೆಟ್ಗಳ ಏನು ಮಾಲೆಯನ್ನ ಮಾಡಿ ಹಾಕಿದ್ರು ಹೇಳಿ. ನೀವು ನಿನ್ನೆ ಸಿಎಂ ಬಂದ್ರು, ಸಿಎಂ ನ ಭೇಟಿ ಮಾಡಿದ್ರಿ, ಆ ಸಂದರ್ಭದಲ್ಲಿ ಏನ್ ಹೇಳಿದ್ರಿ ಅವ್ರಿಗೆ?
ಸರ್ ಅವ್ರನ್ನ ಭೇಟಿ ಮಾಡ್ ಸರ್ ಅವರನ್ನು ಭೇಟಿ ಮಾಡ್ತೀನಿ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಫ್ರೀ ಟಿಕೆಟ್ ಅಲ್ಲಿ ಓಡಾಡ್ಬೇಕಾದ್ರೆ ಇದನ್ನ ಹೆಂಗಾದ್ರೂ ಸರ್ಗೆ ಔಟ್ ಆಫ್ thanks ಹೇಳ್ಬೇಕು ಅಂತ ಮನ್ಸಲ್ಲಂತೂ ಇತ್ತು ಸರ್. ಆ ಒಂದು ಕಾರಣದಿಂದ ಎಲ್ಲದನ್ನು ಜೋಪಾನವಾಗಿ ಇಡ್ತಾ ಇದ್ದೆ. ನಾನು ಟಿಕೆಟ್ನ ದುಡ್ಡು ಹೆಂಗ್ ಇಡ್ತೀನೋ ಸೇಮ್ ಹಂಗೆ ಪರ್ಸಲ್ ಹಾಕಿ ಇಡ್ತಾ ಇದ್ದೆ. ಆ ಥರ ಇಡ್ತಾ ಇಡ್ತಾ ಒಂದಿನ ಮೊನ್ನೆ ನನ್ನ ತಮ್ಮ ಹೇಳ್ದ, ಸಿಎಂ ಸರ್ ಬರ್ತಾ ಇದ್ದಾರೆ, ಸೊ ಅವ್ರಿಗೆ ಒಂದು ಔಟ್ ಆಫ್ thanks ಯಾವ ಥರ ಹೇಳಬೇಕು ಅಂತಂದಾಗ ಹಾರದ ಮುಖೇನ ಅವರೊಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ಸೊ ಅವ್ರಿಗೆ ಒಂದು ಗೌರವಯುತವಾಗಿ ನಾನು ಅದನ್ನ ಹಾರದ ಮುಖೇನ ನನ್ನ ಪ್ರೀತಿನ ತೋರಿಸಿದೆ ಸರ್. ಆಮೇಲೆ ಅವ್ರು ಕೊಟ್ಟಿರೋದ್ರಿಂದ ನಾನು ಮತ್ತೆ ಓದ್ತಾ ಇದ್ದೀನಿ ಫಸ್ಟ್ ಇಯರ್ LLB. ಆಮೇಲೆ ಪುಣ್ಯಕ್ಷೇತ್ರಗಳು ನೋಡಿದ್ವಿ. ಅವ್ರಿಗೆ ನನಗೆ ಅಂತ ಅಲ್ಲ ಸರ್, ಪ್ರತಿಯೊಬ್ಬರಿಗೂ ನನ್ನ ಜೊತೆ ಓಡಾಡೋರು ಹೇಳ್ತಾ ಇದ್ರು, ಬಸ್ಸಲ್ಲೂ ಮಾತಾಡ್ಕೊಳ್ತಾ ಇದ್ರು, Siddaramaiah ಸರ್ಗೆ ಜೈ ಅಂತಾನು ಅನ್ಕೊಂತಿದ್ರು. ಎಲ್ಲಿದ್ರೋ ಅವ್ರಿಗೆ ಗೊತ್ತಿಲ್ಲ, ಎಲ್ಲಿದ್ರು ತಣ್ಣಗಿರ್ಲಪ್ಪ ಅಂತಾನು ಹೇಳಿರೋ ಮಾತು ನಾನು ಕೇಳಿದ್ದೀನಿ. ಇವನ್ ನಾನು ಕೂಡ ಹೇಳಿದ್ದೀನಿ ಸರ್, Siddaramaiah ಸರ್ ನಿಮ್ಮಿಂದ ನಾವು ಎಷ್ಟೋ ಪ್ಲೇಸಸ್ ನೋಡಿದ್ವಿ, ಮತ್ತೆ ನಾನು ಓದ್ತಾ ಇದ್ದೀನಿ ಅನ್ನೋದು ನನಗೂ ಖುಷಿ ಇದೆ ಸರ್.
ಈಗ Siddaramaiah ನಿನ್ನೆ ನೀವು ಏನು ಫ್ರೀ ಟಿಕೆಟ್ ಅಂದ್ರೆ ನೀವು ಓಡಾಡೋದ್ರಿಂದ ಫ್ರೀ ಟಿಕೆಟ್ ನಿಂದ ಒಂದು ಮಾಲೆ ಮಾಡಿ ಹಾಕಿದ್ರಿ. ಸೊ ಆ ಟಿಕೆಟ್ ನಲ್ಲಿ ನೀವು ಎಲ್ಲೆಲ್ಲಿಗೆ ಓಡಾಡದಂತ ಟಿಕೆಟ್ ಇತ್ತು?
ಸೊ ಸ್ಟಾರ್ಟಿಂಗ್ ನಾನು ಹೋಗಿದ್ದು ಗೊರವನಹಳ್ಳಿ ಸರ್, ಆಮೇಲೆ ತುಮಕೂರು ಸಿದ್ಧಗಂಗಾ ಮಠ, ಆಮೇಲೆ ಲಾಸ್ಟ್ ಇದು ಹೈಯೆಸ್ಟ್ ಅಂತಂದ್ರೆ ಕಲಬುರ್ಗಿ. ನಾವೆಲ್ಲ ಮಂತ್ರಾಲಯ ಬಸ್ಸಲ್ಲೇ ಹೋಗಿದ್ವಿ, ಅಂದ್ರೆ ಪ್ರೈವೇಟ್ ಬಸ್ಸಲ್ಲಿ. ಬರುವಾಗ ರೈಲಾಗ್ಲಿ ಯಾವುದು ನಮಗೆ ಸಿಗ್ಲಿಲ್ಲ, ಮತ್ತೆ ರಿಟರ್ನ್ ಬುಕ್ ಮಾಡಿರ್ಲಿಲ್ಲ, ಯಾಕಂದ್ರೆ ಗುಲ್ಬರ್ಗದ ನನ್ನ ಫ್ರೆಂಡ್ ಇದ್ಲು. ಸೊ 4-5 ಜನ ನಾವು ಇಬ್ರು ಬೆಂಗಳೂರಿಗೆ ಹೋದ್ರು, ಇಬ್ರು ಅರಸೀಕೆರೆಗೆ ಬಂದ್ವಿ ಸರ್. 15 hours journey KSRTCಲಿ ಎಲ್ಲರೂ ರೆಕಾರ್ಡ್ ಮಾಡ್ಬಿಟ್ಟಿದ್ಯಾ ನೀನು ಅಂತಾನು ಹೇಳಿದ್ರು. ಯಾಕಂದ್ರೆ ಅವತ್ತು ಅನಿವಾರ್ಯ ನಮಗೆ KSRTCನೇ ಆಗಿತ್ತು ಸರ್. ಅವಾಗ ತುಂಬಾ ಖುಷಿ ಆಯ್ತು ಸರ್ ಬರ್ಲಿಕ್ಕೆ, ಯಾಕಂದ್ರೆ ಹೊಸ ಬಸ್ ಬಿಟ್ಟಿದ್ರು. ಸೊ I am happy.
ಈಗ ಶಕ್ತಿ ಯೋಜನೆ ಅಂತ ಹೇಳಿದ್ರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಮಹಿಳೆಯರು ಕೂಡ ಉಚಿತವಾಗಿ ತಮ್ಮ ID card ಅನ್ನು ತೋರಿಸಿ ಓಡಾಡ್ತಕ್ಕಂಥ ಯೋಜನೆ. ಇದರಿಂದ ಯಾವ ರೀತಿಯಾಗಿ ಅನುಕೂಲ ಆಗಿದೆ ಬೇರೆಯವರಿಗೆ ಅಂತ, ನಿಮ್ಗೆ ಯಾವ ರೀತಿ ಅನುಕೂಲ ಆಯ್ತು ಇದರಿಂದ?
ಸರ್ ನಾನು ಹೇಳಿದ್ನಲ್ಲ ಸರ್, ನನಗೆ ಗೊತ್ತಿರಂಗೆ ಬೇರೆ ಪ್ಲೇಸಸ್ಗಳು ನೋಡಿದೆ, ನೋಡೇ ಇರಲಿಲ್ಲ ನಾನು ಬೇರೆ ಪ್ಲೇಸಸ್ಗಳು ಕೆಲವೊಂದು, ಅದನ್ನ ನೋಡೋಕೆ ಈಸಿ ಆಯಿತು. ಆಮೇಲೆ ಕಾಲೇಜ್ಗೆ ಓಡಾಡ್ತಾ ಇದ್ದೀನಿ sir, daily up and down. ನಾನು ತಿಪಟೂರು, ಅರಸೀಕೆರೆ ಟು ತಿಪಟೂರು, ಆಮೇಲೆ ಹಾಸನ್ಗೂ ಸುಮಾರು ಸಲ ಓಡಾಡಿದ್ದೀನಿ, ಏನೋ ಒಂದು ಕೆಲಸ ಆಗಬೇಕಿತ್ತು ನಂದು, ಹಾಗಾಗಿ ಯಾವಾಗಲೂ ನಂಗೆ ತುಂಬ ಈಸಿ ಆಯಿತು. ಆಮೇಲೆ ಗೌರ್ಮೆಂಟ್ ಆಫೀಸಲ್ಲಿ ಕೆಲಸಗಳು ಸ್ವಲ್ಪ ಲೇಟಾಗಿ ಮಾಡ್ಕೊಡ್ತಾರೆ. ಅವರೇ ಅಂತಿದ್ರು, ಬರ್ರಿ ಅಮ್ಮ ಫ್ರೀ ಟಿಕೆಟ್ ಇದೆಯಲ್ಲ ಇವತ್ತೆಲ್ಲ ನಾಳೆ ಬನ್ನಿ ಅಂತ ಹೇಳ್ತಾ ಇದ್ರು. ಒಂದೊಂದ್ಸಲ ಹಂಗೂ ಆಗಿದೆ, ಒಂದೊಂದ್ಸಲ ಪ್ರತಿ ಸಲ ಒಂದ್ ದಿನಕ್ಕೆ 2 ಸಲ ನಾವು ಓಡಾಡ್ಬೇಕು ಅಂತಂದ್ರೆ ಚಾರ್ಜ್ ಕೊಡ್ಬೇಕಿತ್ತು. ಇವಾಗ ಏನ್ ಅನ್ಸುತ್ತೆ, ಫ್ರೀ ಅಲ್ವಾ ನಡಿ ಹೋಗೋಣ ಪರವಾಗಿಲ್ಲ ಅಂತ ಅನ್ನಿಸ್ತು. ತುಂಬಾ ಖುಷಿ ಆಯ್ತು ಸರ್ ಇದರಿಂದ. Siddaramaiah ಸರ್ ಮಾಡಿದಾರೆ, ಅವ್ರಿಗೆ thanks. ಆಮೇಲೆ ಭೇಟಿಯಾಗಿದ್ದು ಹೇಳ್ಬೇಕು ಸರ್.
ನಿನ್ನೆ ಅವರು ಅಚಾನಕ್ ಆಗಿ ನನಗೆ ಸಿಕ್ಕಿದ್ರು ಸರ್. ಅವರು ಸಿಕ್ಕಿದಾಗ ನಾನು ಕೇಳಿರೋ ಮಟ್ಟಿಗೆ Siddaramaiah ಸರ್ ಸ್ವಲ್ಪ ಹಾಗೆ ಹೀಗೆ ರಶ್ ಅಂತ ಹೇಳ್ತಾ ಇದ್ರು. ಸೊ ನಾವು ಅವ್ರಿಗೆ ನೇರವಾಗಿ ನೋಡಿದಾಗ ಆ ವ್ಯಕ್ತಿ ಎಷ್ಟು, ಅವ್ರು ಎಷ್ಟೆಲ್ಲ ಪ್ರಚಾರ ಮಾಡಿ ಸುಸ್ತಾಗಿದ್ರು ಸರ್. ಇವಾಗ ನಾವೇ ಆದ್ರೂ ಒಂದು ಊರಿಗೆ ಹೋಗಿ ಬಂದ್ರೆ ಸುಸ್ತಾಯ್ತಪ್ಪ ಅಂತ ಮಲ್ಕೊಂಡ್ಬಿಡ್ತೀವಿ. ಆದ್ರೆ ಅವ್ರೊಬ್ರು ಅಭಿಮಾನಿ ಕಾಯ್ತಾ ಇದ್ದಾರೆ ಅಂತಂದಾಗ ನನ್ನೊಟ್ಟಿಗೆ ಬಂದು ಅವ್ರು ನಗುಮುಖದಿಂದ ಮಾತಾಡ್ತಿದ್ರು ಸರ್. ಅವ್ರು ಈ ಏಜಲ್ಲಿ ಆ ಸ್ಟ್ರೆಂತ್ ಅಲ್ಲಿ ಓಡಾಡ್ತಿದ್ದಾರಲ್ವಾ, ತುಂಬಾ ಖುಷಿ ಆಯ್ತು ಸರ್.
ನೀವು Siddaramaiah ಅಭಿಮಾನಿನ?
ಅಭಿಮಾನಿ ಅನ್ನೋದಕ್ಕಿಂತ ಸರ್, ಈ ಕೆಲಸ ಯಾರೇ ಮಾಡಿದ್ರು ನಾವು ಅವ್ರ ಅಭಿಮಾನಿ ಆಗ್ತಾ ಇದ್ದೆ. ಸೊ ಅವ್ರ ಸಿಎಂ ಒಂದು ಗೌರವ ಇದೆ ಸರ್.
ಈಗ ನಿನ್ನೆ ಸಿಎಂ ಅವ್ರನ್ನ ಭೇಟಿ ಮಾಡಿದ್ರಿ, ಸಿಎಂ ಅವ್ರಿಗೆ ಫ್ರೀ ಟಿಕೆಟ್ಗಳ ಮಾಲೆ ಹಾಕಿದ್ರಿ. ಈ ಸಂದರ್ಭದಲ್ಲಿ ಅವ್ರು ನಿಮ್ಗೆ ಅವ್ರೇನ್ ಹೇಳಿದ್ರು, ನೀವು ಅವ್ರಿಗೆ ಏನ್ ಹೇಳಿದ್ರಿ?
ಸರ್, ನಾನು ಫಸ್ಟ್ thanks ಹೇಳಿದೆ, ನಿಮ್ಮನ್ನು ನೋಡಿ ತುಂಬಾ ಖುಷಿ ಆಯ್ತು ಅಂತ. ಎಕ್ಸೈಟ್ ಇರುತ್ತಲ್ವ ಸರ್ ಎಂಥವ್ರಿಗೂ ಕೂಡ. ಸಿಎಮ್ಗೆ ಇಷ್ಟು ಹತ್ರದಿಂದ ನೋಡಿದೆ, ಅದು ನನ್ನ ಲಕ್. ಆಮೇಲೆ ಅವರು ಹೇಳಿದ್ರು, ಚೆನ್ನಾಗಿ ಓದ್ತಾ ಇದೀಯಪ್ಪ, ನೀನು ಹೇಳ್ತಾ ಇದೀಯ LLBಗೆ ಯೂಸ್ ಆಯಿತು ಅಂತಂದ್ಬಿಟ್ಟು. ಅದನ್ನ ಕೇಳಿ ನನಗೆ ತುಂಬಾ ಖುಷಿ ಆಯಿತು, ನೀನು ತುಂಬಾ ಚೆನ್ನಾಗಿ ಓದು ಮುಂದೆ ಅಂತ ವಿಶ್ ಮಾಡಿದ್ರು. ಒಳ್ಳೆ ಜನಸೇವೆ ಮಾಡು LLB ಮಾಡ್ತಾ ಇರೋದ್ರಿಂದ ಅಂತಲೂ ಹೇಳಿದ್ರು ಸರ್.
ಅಂದ್ರೆ ಈಗ ನೀವು ಈ ಫ್ರೀ ಅಂದ್ರೆ ಏನ್ ಶಕ್ತಿ ಯೋಜನೆಯಿಂದ ನಿಮ್ಗೆ ಕಾಲೇಜ್ಗೆ ಹೋಗ್ಲಿಕ್ಕೆ ಕೂಡ ಅನುಕೂಲ ಆಗಿದೆ ಅಂತ?
ಹೌದು, ಆಗಿದೆ ಸರ್, ಖಂಡಿತ. ನನ್ನಂತ ನೂರಾರು ವಿದ್ಯಾರ್ಥಿಗಳು ಎಲ್ಲರೂ ಹೇಳ್ತಾರೆ, ಸ್ಟೂಡೆಂಟ್ಸ್ಗಳು. ಆಮೇಲೆ ವರ್ಕಿಂಗ್ ವುಮೆನ್ ಒಬ್ರು ಹೇಳಿದ್ರು ಸರ್ ನನಗೆ, Jayashree ನಮಗೆ ಬರೋದೇ 8-10 ಸಾವಿರ ರೂಪಾಯಿ, ಅದ್ರಲ್ಲಿ ನಾವು 1,500 2,000 ಬರೀ ಬಸ್ ಟಿಕೆಟ್ ಇದು ಪಾಸ್ಗೆ ಕೊಡ್ಬೇಕಾಗಿತ್ತು. ಇವಾಗ ಫ್ರೀ ಆಗಿರೋದ್ರಿಂದ ಆ ದುಡ್ಡನ್ನ ಬೇರೆದಕ್ಕೆ ನಾವು ಯೂಸ್ ಮಾಡ್ಕೊಳ್ತಾ ಇದ್ವಿ. ಅದೇ ರೀತಿ ಸರ್ 2,000 ರೂಪಾಯಿ ಆಗ್ತಾ ಇದ್ರೆ ಅದರಲ್ಲೂ ಕೂಡ ಇವತ್ತು ಬೆಳಗ್ಗೆ ನಮ್ಮ ಲೆಕ್ಚರರ್ ಫೋನ್ ಮಾಡಿದ್ರು ಸರ್, Jayashree ನಿನ್ನೆ ಒಬ್ರು ಯಾರೋ ಸಿಕ್ಕಿದ್ರಂತೆ, ಅವ್ರೇನೋ ತುಂಬಾ ಚಿಕ್ಕ ಕೆಲಸ, ಹೆಂಗ್ ನೀನ್ ಸೇರಿಸ್ದೆ 20,000 ಸ್ಕೂಲಿಗೆ ಅಂತಂದಾಗ, ಇಲ್ಲ Siddaramaiah ಸರ್ ಕೊಡ್ತಿರೋದು 2,000 ರೂಪಾಯಿ, 24,000 ರೂಪಾಯಿ ಆಯ್ತು. ಆಮೇಲೆ ಇದು ಬಸ್ ಟಿಕೆಟ್ ಅವರಿಗೆ ಫ್ರೀ ಇದೆ, ಹಾಗಾಗಿ ಎಲ್ಲಾ ದುಡ್ಡನ್ನು ಸೇರಿಸಿ ನನ್ನ ಮಗನ ಎಜುಕೇಶನ್ ಮಾಡ್ತಾ ಇದ್ದೀನಿ ಅಂತ ಅವ್ರು ಅವ್ರ ಹತ್ರ ಹೇಳಿದ್ರಂತೆ ಸರ್. ಅದು ನನ್ನ ಹತ್ರ ಹೇಳಿದ್ರು. ಸೊ ಅದನ್ನ ಕೇಳಿದಾಗಲೂ ತುಂಬಾ ಖುಷಿ ಆಯ್ತು. ಎಷ್ಟೋ ಸ್ಟೂಡೆಂಟ್ಸಿಗೆ ಇದು ತುಂಬಾ ಹೆಲ್ಪ್ ಆಗಿದೆ ಸರ್. ವರ್ಕಿಂಗ್ ವುಮೆನ್ಸು, ಆಮೇಲೆ ಪೇಷಂಟ್ಗಳಿಗೆ ಪಾಪ ಮಂತ್ಲಿ ಚೆಕಪ್ ಇರುತ್ತೆ, ವೀಕ್ಲಿ ಚೆಕಪ್ ಇರುತ್ತೆ, ಆಸ್ಪತ್ರೆ. ಅಜ್ಜಿ ಅವರು ಕಣ್ಣಿಂದ ಹೇಳಿದಾಗ ನನಗೆ. ಆಮೇಲೆ ಸರ್ ಇನ್ನೂ ಒಂದು ಅಜ್ಜಿದು ಎಲ್ಲಿ ಅಂತಂದ್ರೆ ನಾನು ತುಮಕೂರ್ಗೆ ಹೋದಾಗ ಅವರು ಅಕ್ಕ ತಂಗಿ ಅಂತಂದ್ರೆ ಸರ್, ಅಕ್ಕಂಗೆ ಹುಷಾರಿಲ್ವಂತೆ, ತಂಗಿ ತುಂಬಾ ಅಜ್ಜಿ ಸರ್. Siddaramaiah ಬಿಟ್ಟಿದ್ದಾನಪ್ಪ, ಅದಕ್ಕೆ 15 ದಿನ ಡೈಲಿ ಓಡಾಡ್ದೆ, ಯಾಕಂದ್ರೆ ಬಸ್ ಪಾಸ್ ಫ್ರೀ, ದುಡ್ಡಿಲ್ಲ, ಅಕ್ಕಂಗೆ ನೋಡ್ಕೊಂಡ್ ಬಂದೆ ಸರ್. ಅವಾಗ ಅದು ಕೇಳೋ ಸಖತ್ ಹಾರ್ಟ್ ಟಚಿಂಗ್ ಅನ್ನಿಸ್ತು ಸರ್. ಪರವಾಗಿಲ್ಲ, ಒಳ್ಳೆ ಕೆಲಸ ನಡೀತಾ ಇದೆ ಈ ಫ್ರೀ ಯೋಜನೆಯಿಂದ ಅಂತ ಅನ್ನಿಸ್ತು ಸರ್.
ಈಗ ನೀವು ಫ್ರೀಯಾಗಿ ಓಡಾಡಿದಿರಿ, ಅದರ ಮಾಲೆನೂ ಕೂಡ ಸಿಎಂಗೆ ಹಾಕಿದಿರಿ. ಸೊ ನೀವು ಎಷ್ಟು ಈ ನಡುವೆ ಎಷ್ಟು ಓಡಾಡಿದ್ರಿ, ಅದ್ರ ಲೆಕ್ಕ ಏನು ಇಟ್ಟಿದ್ರೆ ಎಷ್ಟು ಹಣ ಆಯ್ತು ಅಂತ?
ಹಾ ಸರ್, ಮೊನ್ನೆ ನಾನು ಬರ್ದಿಟ್ಟೆ, ಯಾಕಂದ್ರೆ ನಂದು ಎಕ್ಸಾಮ್ ಇತ್ತಲ್ವಾ, ಸೊ ಹಾಗಾಗಿ ನನಗೆ ಕೌಂಟ್ ಮಾಡಕ್ ಆಗಿರ್ಲಿಲ್ಲ. ಎಷ್ಟಾಗಿದೆ ಅಂತ ಸುಮ್ಮನೆ ಚೆಕ್ ಮಾಡೋಣ ಅಂತ ನೋಡಿದೆ ಸರ್, 10,446 ರೂಪಾಯಿ ಆಗಿದೆ. ನಾನು ನನ್ನ ತಾಯಿ ಸ್ವಲ್ಪ ಓಡಾಡಿದೀವಿ, ಎರಡು ಸೇರಿ ಅಷ್ಟಾಗಿದೆ.
ತುಂಬಾ ಜನ ಹೇಳ್ತಾರೆ ಏನಂದ್ರೆ ಈ ಫ್ರೀ ಟಿಕೆಟ್ ಕೊಟ್ರಿಂದ ತುಂಬಾ ಅನಾನುಕೂಲ ಆಗ್ತದೆ, ವಿದ್ಯಾರ್ಥಿಗಳಿಗೆ ಬಸ್ ಸೀಟ್ ಸಿಗೋದಿಲ್ಲ, ಮತ್ತೆ ಫ್ರೀ ಏನ್ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಸೊ ನೀವೇನ್ ಹೇಳ್ತೀರಿ ಇದ್ರ?
ಸರ್, ನನ್ನ ಮಟ್ಟಿಗೆ ಅದು ನನ್ನ ಗಮನಕ್ಕೆ ಬಂದಿಲ್ಲ. ಯೂಶ್ವಲಿ ನನ್ನ ಹತ್ರ ಯಾರು ಹೇಳ್ಕೊಂಡಿಲ್ಲ. ಎಲ್ಲರೂ ನನಗೆ ಸುಲಭ ಆಗಿದೆ, ಇದರಿಂದ ಯೂಸ್ ಆಗಿದೆ ಅಂತ ಹೇಳಿದರೆ. ಸ್ಟಾರ್ಟಿಂಗಲ್ಲಿ ಕಷ್ಟ ಆಗಿತ್ತು, ಯಾಕಂದ್ರೆ ಸರ್ ಸ್ಟಾರ್ಟಿಂಗ್ ಯಾರೇ ಬಂದ್ರು, ನಿಮಗೆ ಸಿಎಂ ಬಂದ್ರು ಅರಸೀಕೆರೆಯಲ್ಲಿ ಹಿಂಗ್ ಕ್ರೌಡ್ ಆಗಿತ್ತು, ನನಗೆ ಮುಂದೆನೇ ಹೋಗಕ್ ಆಗ್ತಿರ್ಲಿಲ್ಲ ಸರ್. ಆ ಥರ ಒಂದು ಯೋಜನೆ ಬಂದಾಗ ಅದು ಯೂಶುವಲ್ ಕಾಮನ್ ಸ್ಟೂಡೆಂಟ್ಸ್ಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅದು ಡಿಸ್ಟರ್ಬ್ ಆಗಿದೆ. ಈಗ ಆಮೇಲೆ ಕಾಲಕ್ರಮಣ ಸರಿ ಹೋಗಿದೆ ಸರ್, ಯಾಕಂದ್ರೆ ಇವಾಗ ಫ್ರೀ ಆಗಿದೆ, ಆರಾಮಾಗಿದೆ ಬಸ್ಗಳೆಲ್ಲ.
ಈಗ ಇಂಥ ಒಂದು ಯೋಜನೆ ಜಾರಿಯಾಗಿದೆ ನಮ್ಮ ರಾಜ್ಯದಲ್ಲಿ, ಸಾಕಷ್ಟು ಮಹಿಳೆಯರು ಓಡಾಡ್ತಿದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಿ? ಇಂಥ ಯೋಜನೆಯಿಂದ ಯಾವ ರೀತಿ ಅನುಕೂಲ ಆಗುತ್ತೆ ಮತ್ತೆ ಸಿಎಂಗೆ ಅಥವಾ ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸಿಎಂ ಸರ್, ನೀವು ಮಾಡಿರೋ ಯೋಜನೆ ತುಂಬಾ ಎಲ್ರಿಗೂ ಹೆಲ್ಪ್ಫುಲ್ ಆಗಿದೆ. ಮುಂದೆ ಇದೇ ಥರದ್ದು ಇನ್ನೂ ಸಾಕಷ್ಟು ಯೋಜನೆಗಳಿದೆ, ಅದನ್ನು ಮಾಡಿ. ಯಾಕಂದ್ರೆ ಕೆಲವ್ರಿಗೆ ಅಷ್ಟೇ ಇದು ಉಪಯೋಗ ಪಡ್ಕೊಂಡಲೇ ಇರ್ಬೋದು, ಆದ್ರೆ ಸಾವಿರಾರು ಮಹಿಳೆಯರು, ಸ್ಟೂಡೆಂಟ್ಸ್ಗಳು, ಎಂಪ್ಲಾಯ್ ವುಮೆನ್ಸ್ಗಳು ನಿಮ್ಮನ್ನ ನೆನೆಸ್ಕೊಂಡು ದಿನನಿತ್ಯ ಓಡಾಡ್ತಾ ಇದ್ದಾರೆ ಸರ್. ಆ ಒಂದು ಆಶೀರ್ವಾದನ ಅಥವಾ ಅವ್ರದ್ದೊಂದು ಆರೈಕೆನೂ ಅದು ನಿಮ್ಮ ಮೇಲೂ ಇದೆ. ನಾನು ಅಭಿಮಾನಿಯಾಗಿ ಸರ್ಕಾರ ಇದು ಬರಲಿ, ಆಮೇಲೆ ಮುಂದುವರಿಲಿ, ಈ ಥರ ಯೋಜನೆಗಳು ಯಾರೇ ಇದ್ರೂ ತುಂಬಾ ಚೆನ್ನಾಗಿ ಕೊಡ್ಲಿ, ಬಡವರಿಗೆ ಹೆಲ್ಪ್ ಆಗುತ್ತೆ, ಇವನ್ ನಮಗೂ ಕೂಡ ಸ್ಟೂಡೆಂಟ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಸರ್.
ಇದು Jayashree ಅವರ ಮಾತುಗಳಂದ್ರೆ ಏನ್ ಶಕ್ತಿ ಯೋಜನೆಯಿಂದ ನನಗೂ ಕೂಡ ಅನುಕೂಲ ಆಗಿದೆ, ನನ್ನಂತ ಸಾವಿರಾರು ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗಿದೆ, ಈ ಯೋಜನೆ ಮುಂದುವರಿಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಕ್ಯಾಮ್ರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.